ನಿಮ್ಮದೇ ಸಮುದಾಯ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರ್ತಕ್ಕಂಥ ರಮನಹಳ್ಳಿಯಲ್ಲಿ ಪ್ರಚಾರ ಮಾಡ್ತಾ ಇದ್ದೀರಾ, ಹೇಗಿದೆ ರೆಸ್ಪಾನ್ಸ್?
ನಮ್ಮ ಸಮಾಜಕ್ಕೆ ಅನೇಕ ಕೆಲಸ ಕಾರ್ಯಗಳನ್ನ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಖರ್ಗೆ ಸಾಹೇಬರು ಮಾಡಿಕೊಟ್ಟಿದ್ದಾರೆ. ಇವತ್ತು ವಾಲ್ಮೀಕಿ ಸ್ಟ್ಯಾಚ್ಯೂ ಏನಾದ್ರು ಆಗ್ಬೇಕಂತಂದ್ರೆ ಮೂಲ ಕಾರಣ ಸಿದ್ದರಾಮಯ್ಯ ಸಾಹೇಬರು. ಶ್ರೀರಾಮನನ್ನ ಸೃಷ್ಟಿ ಮಾಡಿದವರು ವಾಲ್ಮೀಕಿ ಅವರು. ಆ ವಾಲ್ಮೀಕಿ ಫೋಟೋವನ್ನ ಎತ್ತಿ ಹೊರಗಡೆ ಹಾಕ್ತಕ್ಕಂಥ ಕೆಲಸವನ್ನ BJP ಅವರು ಮಾಡ್ತಿರೋದು, ಇದು ನೋವಾಗ್ತಾ ಇರತಕ್ಕಂಥ ಸಂಗತಿ. ನಮ್ಮ ಸಮಾಜದ ಬಂಧುಗಳಿಗೆ ನಾನು ವಿನಂತಿ ಮಾಡ್ತೀನಿ, ಇವತ್ತೇನಾದ್ರು ನಾವೆಲ್ಲರೂ ಕೂಡ ಈ ಉಳಿಬೇಕಂದ್ರೆ, ಈ ರಾಜ್ಯದಲ್ಲಿ ಬದುಕಬೇಕಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ರೀತಿ ಬೆಂಬಲವನ್ನು ಅವ್ರು ಸೂಚಿಸಬೇಕು.
ಮುಖ್ಯಮಂತ್ರಿಗಳಿಗೆ ನಿಮ್ಮ ಮೇಲೆ ಒಂದಷ್ಟು ಕಾನ್ಫಿಡೆನ್ಸ್, ಅನಿಲ್ ಚಿಕ್ಕಮಾದು ಅವರಿಗೆ ನಾವು ಸ್ಥಾನಮಾನ ಕೊಟ್ಟಿದ್ದೀವಿ, ಆ ಸಮುದಾಯದ ಓಟ್ಗಳು ಕಾಂಗ್ರೆಸ್ಗೆ ತರ್ತಾರೆ ಅನ್ನೋದು.
ಇವತ್ತು ನಮ್ಮನ್ನ ಹೊರಗಡೆ ಹಾಕಕ್ಕಿಂತ ಪಕ್ಷ ಹಾಕಿದ್ದಾರೆ, ಆ ಪಕ್ಷದವ್ರಿಗೆ ತಾವು ಮತ ಕೊಡೋ ಬದಲು ಒಂದು ಕೃತಜ್ಞತೆಯಿಂದ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತಾವು ಬೆಂಬಲವನ್ನು ಸೂಚಿಸಿ ಸಮಾಜವನ್ನ ಎತ್ತಿ ಹಿಡಿತಕ್ಕಂಥ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಪಕ್ಷ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಮಾಡ್ತಾ ಇದ್ದಾರೆ. ಸಮಾಜದ ಬಗ್ಗೆ ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ. ಅತಿ ಹೆಚ್ಚು ಮತ ಕೊಡಿಸ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ನಾನು ಎಲ್ಲ ಇಡೀ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಓಡಾಡಿ ಕೊಡಿಸ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕ ಮಾಡ್ತೀನಿ.
ಈಗ ಚೊಂಬು ಹಿಡಿದು ಪ್ರತಿಭಟನೆ ಮಾಡ್ತಾ ಇದ್ರಿ ನರೇಂದ್ರ ಮೋದಿ ಅವರು ಮತ್ತೆ ಬಿಜೆಪಿ ನಾಯಕರುಗಳಿಗೆ. At a same time BJP ಅವರು ಕೌಂಟರ್ ಮಾಡ್ತಿದ್ದಾರೆ, ಕಾಂಗ್ರೆಸ್ಗೆ ಈ ಬಾರಿ ಚೊಂಬನ ಜನನೇ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ.
ಈ ರಾಜ್ಯದ ಜನತೆಗೆ ನಾವು ಯಾವುದೇ ರೀತಿ 10 ವರ್ಷದಿಂದ ಒಂದು ಯೋಜನೆಯನ್ನು ಕೂಡ ಕೊಟ್ಟಿಲ್ಲ ಅಂತ ಅವ್ರಿಗೆ ಗೊತ್ತಾಗೈತೆ. ಅವ್ರು ಕೊಟ್ಟಿರೋದು ಚೊಂಬೆನೆ. 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂದ್ರು, ಅದು ಕೊಟ್ಟಿಲ್ಲ.
ಎರಡನೇ ಟರ್ಮ್ಗಾದ್ರೂ ಅನಿಲ್ ಚಿಕ್ಕಮಾದು ಅವರು ಸಚಿವರಾಗ್ತಾರ ಅನ್ನೋ ಒಂದು ಬೇಡಿಕೆ ಇದೆ ನಿಮ್ಮ ಕಮ್ಯುನಿಟಿಯ ಲೀಡರ್ಗಳಿಗೆ, ಜನಸಾಮಾನ್ಯ.
ಸಮಾಜದ ಕೆಲಸ ಕಾರ್ಯಗಳನ್ನ ಮಾಡವ, ಕ್ಷೇತ್ರ ಜನತೆ ಕೆಲಸ ಕಾರ್ಯಗಳನ್ನ ಮಾಡವ, ಅದೇನಾದ್ರು ಬರ್ಬೇಕಂತ ಇದ್ರೆ ಅದು ಖಂಡಿತವಾಗ್ಲೂ ಅದು ದೊರೀತದೆ. ಅದರಿಂದ ಕೆಲಸ ಕಾರ್ಯಗಳನ್ನ ಮಾಡಿ ಸಮಾಜದ ಏಳಿಗೆಗೆ ದುಡಿತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಯಾಕಂದ್ರೆ ಮೈಸೂರು ನಮ್ಮ HD ಕೋಟೆಗೆ ಸ್ವಲ್ಪ ಕ್ಷೇತ್ರ ಲಿಂಕ್ ಇರ್ತಕ್ಕಂಥದ್ದು. ಖಂಡಿತವಾಗ್ಲೂ ನಮ್ಮ ಪಕ್ಷದ ಅಭ್ಯರ್ಥಿಗಳಾದ ಲಕ್ಷ್ಮಣರವರು ಗೆಲ್ತಾರೆ.
ಸರ್ ನಮಸ್ಕಾರ. ಅನಿಲ್ ಚಿಕ್ಕಮಾದು ಅವರು HD ಕೋಟೆಯಲ್ಲಿ ಸತತವಾಗಿ 2 ಬಾರಿ ಶಾಸಕರಾಗಿ ಆಯ್ಕೆ ಆಗಿದ್ದಾರೆ. ಇದಾದ ಬಳಿಕ ಹಳೆ ಮೈಸೂರು ಪ್ರಾಂತ್ಯಕ್ಕೆ ವಾಲ್ಮೀಕಿ ಸಮುದಾಯದ ಒಬ್ಬ ಮಾಸ್ ಲೀಡರ್ ಸಿಗ್ತಾ ಅನ್ನೋ ಮಾತಿದೆ. ನಿಮ್ಮದೇ ಸಮುದಾಯ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರ್ತಕ್ಕಂಥ ರಮನಹಳ್ಳಿಯಲ್ಲಿ ಪ್ರಚಾರ ಮಾಡ್ತಾ ಇದ್ದೀರಾ, ಹೇಗಿದೆ ರೆಸ್ಪಾನ್ಸ್?
ಈ ಬಾರಿ ನಮ್ಮ ಪಕ್ಷದ ಅಭ್ಯರ್ಥಿಗಳಾದಂಥ ಲಕ್ಷ್ಮಣರವರು ಜೊತೆಗೆ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಇದೇ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಸ್ಪರ್ಧೆಯನ್ನು ಮಾಡ್ತಿರ್ತಕ್ಕಂಥವ್ರು. ಎಲ್ಲ ಭಾಳ ಪ್ರೀತಿ ವಿಶ್ವಾಸದಿಂದ ನಮ್ಮ ಸಮಾಜಕ್ಕೆ ಅನೇಕ ಕೆಲಸ ಕಾರ್ಯಗಳನ್ನ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಖರ್ಗೆ ಸಾಹೇಬರು ಮಾಡಿಕೊಟ್ಟಿದ್ದಾರೆ. ಇವತ್ತು ವಾಲ್ಮೀಕಿ ಸ್ಟ್ಯಾಚ್ಯೂ ಏನಾದ್ರು ಆಗ್ಬೇಕಂತಂದ್ರೆ ಮೂಲ ಕಾರಣ ಸಿದ್ದರಾಮಯ್ಯ ಸಾಹೇಬರು. ಜೊತೆಗೆ ಅವರು ನಮ್ಮ SC ST ಸಾಲ ಏನಿತ್ತು ಅದನ್ನು ಮನ್ನಾ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಇವತ್ತು ಒಂದು ನೋವು ಏನಂತಂದರೆ ಶ್ರೀರಾಮನನ್ನ ಸೃಷ್ಟಿ ಮಾಡಿದವರು ವಾಲ್ಮೀಕಿಯವರು. ಆ ವಾಲ್ಮೀಕಿ ಫೋಟೋವನ್ನು ಎತ್ತಿ ಹೊರಗಡೆ ಹಾಕ್ತಕ್ಕಂಥ ಕೆಲಸವನ್ನು BJPಯವರು ಮಾಡ್ತಿರೋದು, ಇದು ನೋವಾಗ್ತಾ ಇರತಕ್ಕಂಥ ಸಂಗತಿ. ಆದ್ದರಿಂದ ಈ ಸಂದರ್ಭದಲ್ಲಿ ನಮ್ಮ ಸಮಾಜದ ಬಂಧುಗಳಿಗೆ ನಾನು ವಿನಂತಿ ಮಾಡ್ತೀನಿ, ಇವತ್ತೇನಾದ್ರು ನಾವೆಲ್ಲರೂ ಕೂಡ ಈ ಉಳಿಬೇಕಂದ್ರೆ, ಈ ರಾಜ್ಯದಲ್ಲಿ ಬದುಕಬೇಕಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ರೀತಿ ಬೆಂಬಲವನ್ನು ಅವ್ರು ಸೂಚಿಸಬೇಕು.
ಈ ಬಾರಿ ಚುನಾವಣೆಗಳಲ್ಲಿ ಈ ಒಂದು ಊರೇನಿದೆ ಪರ್ಟಿಕ್ಯುಲರ್ ಆಗಿ ಊರು ಪ್ರತಿ ಬಾರಿ JDSಗೆ ಬೆಂಬಲವನ್ನು ಕೊಟ್ಟಿರ್ತಕ್ಕಂಥದ್ದು ಇತಿಹಾಸ ಇದೆ. ಈಗ ನೀವು ಎರಡನೇ ಬಾರಿ ಶಾಸಕರಾಗಿದ್ರಿ, ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಇದೆ. ಮುಖ್ಯಮಂತ್ರಿಗಳಿಗೆ ನಿಮ್ಮ ಮೇಲೆ ಒಂದಷ್ಟು ಕಾನ್ಫಿಡೆನ್ಸ್, ಅನಿಲ್ ಚಿಕ್ಕಮಾದು ಅವರಿಗೆ ನಾವು ಸ್ಥಾನಮಾನ ಕೊಟ್ಟಿದ್ದೀವಿ, ಆ ಸಮುದಾಯದ ಓಟ್ಗಳು ಕಾಂಗ್ರೆಸ್ಗೆ ತರ್ತಾರೆ ಅನ್ನೋದು.
ಈ ಸರಿ ಬದಲಾವಣೆ ಆಗುತ್ತಾ?
ಖಂಡಿತವಾಗ್ಲೂ 100ಕ್ಕೆ 100ರಷ್ಟು ಈ ಸತಿ ನಮ್ಮ ಒಂದು ಚಾಮುಂಡೇಶ್ವರಿ ಕ್ಷೇತ್ರದ ಸಮಾಜದ ಬಂಧುಗಳಿಗೆ ನಾನು ಮನವಿ ಮಾಡಿದಿಷ್ಟೇ, ಇಷ್ಟೆಲ್ಲ ಕೊಡುಗೆಗಳನ್ನ ಕೊಟ್ಟಂಥವ್ರು ಕಾಂಗ್ರೆಸ್ ಪಕ್ಷ. ಇವತ್ತು ನಮ್ಮ ಕುಟುಂಬಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ. ಇವತ್ತು ನಮ್ಮನ್ನ ಹೊರಗಡೆ ಹಾಕೋಕ್ಕಿಂತ ಪಕ್ಷ ಹಾಕಿದ್ದಾರೆ. ಆ ಪಕ್ಷದವ್ರಿಗೆ ತಾವು ಮತ ಕೊಡೋ ಬದಲು ಒಂದು ಕೃತಜ್ಞತೆಯಿಂದ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತಾವು ಬೆಂಬಲವನ್ನು ಸೂಚಿಸಿ ಸಮಾಜವನ್ನು ಎತ್ತಿ ಹಿಡಿತಕ್ಕಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಮಾಡ್ತಾ ಇದ್ದಾರೆ. ಸಮಾಜದ ಬಗ್ಗೆ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಅತಿ ಹೆಚ್ಚು ಮತ ಕೊಡಿಸ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ನಾನು ಎಲ್ಲ ಇಡೀ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಓಡಾಡಿ ಕೊಡಿಸ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕ ಮಾಡ್ತೀನಿ. ಇವತ್ತು ರಮನಹಳ್ಳಿ, ಸಾಗರಕಟ್ಟೆ, ರಾಮನಹಳ್ಳಿ, ಸಿಂಧುವಳ್ಳಿ, ಇಲ್ವಾಲ, ಕಡ್ಕೊಳ, ಸಿಂಧುವಳ್ಳಿ, ಉದ್ಬೂರು ಮತ್ತು ಕೊಮಾರ್ಬೀಡು, ಕಾಟೂರು, ಒಟ್ಟು ಒಂದು 12 ಗ್ರಾಮಗಳನ್ನ ಹಾಕೊಂಡಿದ್ದೀನಿ.
ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿಗಳು ಮೈಸೂರಿನವರು, ತುಂಬ ದೊಡ್ಡ ಸವಾಲಿದೆ ಈಗ ಈ ಒಂದು ಕ್ಷೇತ್ರದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಶಾಸಕರುಗಳಿಗೆ, ಸಚಿವರುಗಳಿಗೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ತಾರ, ಎಷ್ಟು ಲೀಡಲ್ಲಿ ಗೆಲ್ತಾರೆ ಅನ್ನೋದು ಒಂದು ಕುತೂಹಲ ಇದೆ. ಇದು ದೇಶಕ್ಕೆ ದಿಕ್ಸೂಚಿ ಆಗುತ್ತೆ ಅನ್ನೋ ಒಂದು ಮಾತಿದೆ.
ಖಂಡಿತವಾಗ್ಲೂ ನಮ್ಮ ಪಕ್ಷದ ಅಭ್ಯರ್ಥಿಗಳಂತ ಲಕ್ಷ್ಮಣ್ರವರು ಭಾಳ ಉತ್ತಮವಾಗಿ ಮೊದಲಿಂದನೂ ಪಕ್ಷವನ್ನು ಸಂಘಟನೆ ಮಾಡ್ಕೊಂಡು ಕೆಲಸವನ್ನು ಮಾಡಿದ್ದಾರೆ. ಅವರು ಯಾವತ್ತೂ ಕೂಡ ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿಗಳು. ತಾವೆಲ್ಲರೂ ನೋಡಿ, ಕಾಂಗ್ರೆಸ್ ಪಕ್ಷದಲ್ಲಿ ಏನಾದ್ರು ಮೊದಲನೇ ಧ್ವನಿಯಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಏನೋ ಒಂದು ಹೋರಾಟ ಮಾಡಿದ ಸಂದರ್ಭದಲ್ಲಿ ಮೊದಲನೇ ಸ್ಥಾನದಲ್ಲಿ ಅವ್ರು ನಿಂತಿದ್ದಾರೆ. ಖಂಡಿತವಾಗ್ಲೂ ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ವಿಶೇಷವಾಗಿ ಈ ಒಂದು ಸಮುದಾಯಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇಡೀ ರಾಜ್ಯದಲ್ಲಿ ಯಾರು ಕೂಡ 6 ಜನ ನಿಗಮ ಮಂಡಳಿ, 3 ಜನ ಸಚಿವರ ಸ್ಥಾನ ವಾಲ್ಮೀಕಿ ಸಮುದಾಯಕ್ಕೆ ಕೊಟ್ಟಿಲ್ಲ. ಆದರೆ ಕಾಂಗ್ರೆಸ್ ಪಕ್ಷ ಅವಕಾಶವನ್ನು ಸಮಾಜವನ್ನು ಗುರುತು ಅವಕಾಶವನ್ನು ಕೊಟ್ಟಿದೆ. ಈ ಸತಿ ನಾವು ಇಡೀ ರಾಜ್ಯದಲ್ಲಿ ಎಲ್ಲ ನಮ್ಮ ನಾಯಕ ಸಮಾಜದ ವಾಲ್ಮೀಕಿ ಸಮುದಾಯದವರು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ.
ಸರ್, ಯಾಕಂದ್ರೆ ಈಗ ಚೊಂಬು ಹಿಡಿದು ಪ್ರತಿಭಟನೆ ಮಾಡ್ತಾ ಇದ್ದೀರಿ ನರೇಂದ್ರ ಮೋದಿ ಅವರು ಮತ್ತು BJP ನಾಯಕರುಗಳಿಗೆ. At a same time BJP ಅವರು ಕೌಂಟ್ರ್ ಮಾಡ್ತಿದ್ದಾರೆ, ಕಾಂಗ್ರೆಸ್ಗೆ ಈ ಬಾರಿ ಚೊಂಬನ್ನ ಜನನೇ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ.
ಅವ್ರಿಗೆ ತಡ್ಕೊಳಕ್ ಆಯ್ತಾ ಇಲ್ಲ, ಯಾಕಂದರೆ ನಾವು ಏನೂ ಕೊಟ್ಟಿಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಟ್ಟೈತೆ. ಈ ರಾಜ್ಯದ ಜನತೆಗೆ ನಾವು ಯಾವುದೇ ರೀತಿ 10 ವರ್ಷದಿಂದ ಒಂದು ಯೋಜನೆಯನ್ನು ಕೂಡ ಕೊಟ್ಟಿಲ್ಲ ಅಂತ ಅವ್ರಿಗೆ ಗೊತ್ತಾಗೈತೆ. ಅವ್ರು ಕೊಟ್ಟಿರೋದು ಚೊಂಬೆನೆ. 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂದರು, ಅದು ಕೊಟ್ಟಿಲ್ಲ. ಆದ್ದರಿಂದ ಅದನ್ನು ನಾವು ಚೊಂಬನ ಗುರ್ತು ಮಾಡಿರ್ತಕ್ಕಂಥ 15 ಲಕ್ಷ ಅಕೌಂಟ್ಗೆ ಹಾಕ್ತೀನಿ ಅಂದರು, ಅದನ್ನು ಕೂಡ ಮಾಡಲಿಲ್ಲ. ಜೊತೆಗೆ ಏನೇ ಕೇಳಿದ್ರು ಬಜ್ಜಿ ಬೋಂಡ ಮಾರಿ ಅಂತ ಹೇಳ್ತಾರೆ. ಮತ್ತು ಒಂದು ಯೋಜನೆಯೂ ಕೂಡ ನಾವು ಇಂದಿರಾ ಗಾಂಧಿ ಅವ್ರ ಕಾಲದಿಂದ ಕೂಡ ಉಳುವನೇ ಭೂಮಿಯ ಒಡೆಯ ಅಂತ ಮಾಡಿದ್ರು. PTCL ಆ್ಯಕ್ಟ್ನ ತಂದಿರ್ತಕ್ಕಂಥದ್ದು, ಇಂದಿರಾ ಗಾಂಧಿ ಆವಾಸ್ ಯೋಜನೆ, ರಾಜೀವ್ ಗಾಂಧಿ ಆವಾಸ್ ಯೋಜನೆ, ನಾವು ಏನು ಮಾಡಿದ್ದೀವಿ ಅದನ್ನು ನೇಮ್ಗಳನ್ನ ಚೇಂಜ್ ಮಾಡೋರು ಅಷ್ಟೇ. ರಾಜೀವ್ ಗಾಂಧಿ ವಸತಿ ಯೋಜನೆ ಅಂತ ಮಾಡಿದ್ರು, ಅದು ಪ್ರಧಾನಮಂತ್ರಿ ವಸತಿ ಯೋಜನೆ ಅಂತ ಮಾಡಿದ್ರು. ಈ ರೀತಿ ನಾವು ಏನು ನೇಮ್ ಮಾಡಿದ್ದೀವಿ ವರ್ಡ್ಸ್ಗಳನ್ನ ಚೇಂಜ್ ಮಾಡೋರು ಹೊರತು ಬೇರೆ ಯಾವುದು ಹೊಸ ಯೋಜನೆಗಳನ್ನ ತರ್ತಕ್ಕಂಥ ಕೆಲಸ BJP ಸರ್ಕಾರ ಮಾಡಿಲ್ಲ. ಅದರಿಂದ ಅದೆಲ್ಲ ಕೂಡ ಜನಗಳಿಗೆ ಗೊತ್ತಾಗಿದೆ, ಯುವಕರಿಗೂ ಕೂಡ ಗೊತ್ತಾಗಿದೆ. ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಬಡವರ ಪರವಾಗಿರ್ತಕ್ಕಂಥ ಪಕ್ಷಕ್ಕೆ ತಾವೆಲ್ಲರೂ ಕೂಡ ಮತವನ್ನು ನೀಡಬೇಕು ಅಂತ ಮತ್ತೊಮ್ಮೆ ನಾನು ವಿನಂತಿಯನ್ನು ಮಾಡ್ತೀನಿ.
ಹತ್ರ ಬಂದಾಗಲಿಂದ ಈವರೆಗೂ ಕೂಡ ವಾಲ್ಮೀಕಿ ಸಮುದಾಯದ ಯಾವೊಬ್ಬ ಶಾಸಕರು ಕೂಡ ಈ ಭಾಗದಲ್ಲಿ ಸಚಿವರಾಗಿಲ್ಲ ಅನ್ನೋ ಒಂದು ಕೂಗಿದೆ. ಎರಡೇ ಟರ್ಮ್ಗಾದ್ರೂ ಅನಿಲ್ ಚಿಕ್ಕಮಾದು ಅವರು ಸಚಿವರಾಗ್ತಾರ ಅನ್ನೋ ಒಂದು ಬೇಡಿಕೆ ಇದೆ ನಿಮ್ಮ ಕಮ್ಯುನಿಟಿಯ ಲೀಡರ್ಗಳಿಗೆ, ಜನಸಾಮಾನ್ಯರಿಗೆ.
ಸಮಾಜದ ಕೆಲಸ ಕಾರ್ಯಗಳನ್ನ ಮಾಡವ, ಕ್ಷೇತ್ರದ ಜನತೆ ಕೆಲಸ ಕಾರ್ಯಗಳನ್ನ ಮಾಡವ, ಅದೇನಾದ್ರು ಬರಬೇಕಂತ ಇದ್ದರೆ ಅದು ಖಂಡಿತವಾಗ್ಲೂ ಅದು ದೊರೀತದೆ. ಅದರಿಂದ ಕೆಲಸ ಕಾರ್ಯಗಳನ್ನ ಮಾಡಿ ಸಮಾಜದ ಏಳಿಗೆಗಾಗಿ ದುಡಿತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಖಂಡಿತವಾಗ್ಲೂ ನಮ್ಮ ಲಕ್ಷ್ಮಣ್ ಅವರು ಅಭ್ಯರ್ಥಿಗಳು, ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ತವರು ಜಿಲ್ಲೆ, ಎಲ್ಲ ನಮ್ಮ ಶಾಸಕರುಗಳು ಭಾಳ ಉತ್ತಮವಾಗಿ ಕೆಲಸವನ್ನು ಮಾಡ್ತಿದ್ದಾರೆ. ನಾವು ಇವತ್ತು ಬಂದಿದ್ದೀವಿ, ಯಾಕಂದರೆ ಮೈಸೂರು ನಮ್ಮ HD ಕೋಟೆಗೆ ಸ್ವಲ್ಪ ಅಲ್ಲ ಕ್ಷೇತ್ರ ಲಿಂಕ್ ಇರ್ತಕ್ಕಂಥದ್ದು. ಖಂಡಿತವಾಗ್ಲೂ ನಮ್ಮ ಪಕ್ಷದ ಅಭ್ಯರ್ಥಿ ಬಂದರೆ ಲಕ್ಷ್ಮಣ್ರವರು ಗೆಲ್ತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಅನಿಲ್ ಚಿಕ್ಕಮಾದು ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.